ಏ ನನ್ನ ಗೆಳತಿ ಮೋನಿಯಾದಿನು ಇಂದು, ನಿನ್ನ ಪಿಸು ಮಾತು ಕೇಳದೆ ಎಲ್ಲಿ ಹೋಗಿರುವೆ ಏನ ಮಾಡಿರುವೆ ನನ್ನ ಈ ಮನಸ್ಸಿನಲ್ಲಿ ಸಣ್ಣ ಅಲೆಯೊಂದ ಬಿಟ್ಟು ಕತ್ತಲಾದರೂ ಕಂಗಳು ಹುಡುಕಿದೆ ನಿನ್ನ ಬೆಳಕು ತಂಗಾಳಿ ಇದ್ದರು ಹುಡುಕಿದೆ ನಿನ್ನ ಸನಿಹ ಮಳೆ ಬಿದ್ದರು ಹುಡುಕಿದೆ ನಿನ್ನ ಹಣೆ ಬಿಂದು ಎಲ್ಲ ಇದ್ದರು ಏನೋ ಕಾಡುತ್ತಿದೆ ಎಲ್ಲಿ ಹೋಗಿರುವೆ ಏನ ಮಾಡಿರುವೆ ಈ ಮನಸ್ಸಿನಲ್ಲಿ ಸಣ್ಣ ಅಲೆಯೊಂದು ಬಿಟ್ಟು ಕವಿ ಕಾಳಿದಾಸ